ಹಾರ್ಟ್ ವೀಕ್ ಇದ್ದವರು ದಯವಿಟ್ಟು ಈ ಸ್ಟೋರಿನ ನೋಡಬೇಡಿ. ಈ ಡಾಕ್ಟ್ರು ಮಾಡೋ ಆಪರೇಷನ್ ನೋಡಿದ್ರೆ ನಿಮ್ಮ ಎದೆ ಬಡಿತ ಜಾಸ್ತಿ ಆಗುತ್ತೆ. ಕಣ್ಣಿಗೆ ಬಟ್ಟೆ ಕಟ್ಕೊಂಡು ಆಪರೇಷನ್ ಮಾಡುವ ಡೇಂಜರ್ ಡಾಕ್ಟರ್ ಇವರು. ಮನುಷ್ಯನ ಕಾಲಿಗೆ ಡ್ರಿಲ್ ಮಾಡುವ ಖತರ್ನಾಕ್ ಡಾಕ್ಟರ್ ವಿಡಿಯೋನ ನೋಡಿ ಗೃಹ ಸಚಿವರೇ, ಆರೋಗ್ಯ ಸಚಿವರೇ, ಇಂತಹ ಡಾಕ್ಟರ್ನ ಒದ್ದು ಒಳಗ್ ಹಾಕಿ. ಆರೋಗ್ಯ ಸಚಿವರೇ, ಇಲ್ಲೊಬ್ಬ ಮತಿಗೇಡಿ ಡಾಕ್ಟರು ಜೀವದ ಜೊತೆ ಆಟ ಆಡ್ತಿದ್ದಾನೆ. ಕಣ್ಣಿಗೆ ಬಟ್ಟೆ ಕಟ್ಕೊಂಡು ಕಾಲ್ ಮುರಿತದ ರೋಗಿಗೆ ಆಪರೇಷನ್ ಮಾಡಿದಾನೆ. ಕಣ್ಣಿಗೆ ಬಟ್ಟೆ ಕಟ್ಕೊಂಡು ಕಾಲ್ ಮುರಿತ ಆದವನ ಕಾಲಿಗೆ ಡ್ರಿಲ್ ಮಾಡಿದಾನೆ. ಇವನ್ ಮಾಡೋ ಭೀಕರ ಆಪರೇಷನ್ ವಿಡಿಯೋನ ಮಾಡುವುದೇ ಅದೇ ನರ್ಸ್ಗಳ ಕೆಲಸ. ಮರ ಕುಯ್ಯೋ ರೀತಿಯಲ್ಲಿ ಜನರ ಕಾಲು ಕುಯ್ಯುವ ಡಾಕ್ಟರ್ ಇವರು. ಬೆಂಗಳೂರು ನಗರದಲ್ಲೇ ಇಂತಹ ಖತರ್ನಾಕ್ ಡಾಕ್ಟರ್ ಕ್ಲಿನಿಕ್. ಜನರ ಜೀವ ಉಳಿಬೇಕು ಅಂದ್ರೆ ಇಂತಹ ಡಾಕ್ಟ್ರು ಅರೆಸ್ಟ್ ಆಗ್ಬೇಕು. ಬಿಟಿವಿ ಬಯಲ್ ಮಾಡುತ್ತೆ ಬೆಂಗಳೂರಿನ ಖತರ್ನಾಕ್ ಡಾಕ್ಟರ್ ವಿಡಿಯೋ. ಆ.